ನಮಸ್ಕಾರ ಸ್ನೇಹಿತರೆ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ನೋಡಿ, ಅಕ್ಷಯ ತೃತೀಯದಂದಿಂದ ಏಳು ರಾಶಿಯವರಿಗೆ ಬಂಪರ್ ಗುಡ್ ನ್ಯೂಸ್ ಒಂದಿದೆ. ಹೌದು ನೋಡಿ, ಈ ಏಳು ರಾಶಿಯರಿಗೆ ಕೋಟ್ಯಾಧೀಶ್ವರರಾಗುವ ಅವಕಾಶವಿದೆ. ಯಾವ ಈ ಏಳು ರಾಶಿಗಳು ಅನ್ನೋದರ ಬಗ್ಗೆ ಈಗ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ತಪ್ಪದೇ ವಿಡಿಯೋವನ್ನು ಪೂರ್ತಿ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಈ ಏಳು ರಾಶಿಗಳಲ್ಲಿ ನಿಮ್ಮ ರಾಶಿ ಕೂಡ ಇರಬಹುದು. ನೋಡಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅಕ್ಷಯ ತೃತೀಯ ದಿನದಂದು ಯಾವುದೇ ಶುಭ ಕೆಲಸ ಮಾಡಲು ಪ್ರತ್ಯೇಕ ಮುಹೂರ್ತವನ್ನು ಹುಡುಕುವ ಅಗತ್ಯವಿಲ್ಲ. ಅಕ್ಷಯ ಪದದ ಅರ್ಥ ಎಂದಿಗೂ ಕೊಳೆಯದ, ಅಂದರೆ ಎಂದಿಗೂ ಕೊನೆಗೊಳ್ಳದ ದಿನ ಎಂದು. ಈ ಶುಭ ಕಾರ್ಯಕ್ರಮಗಳ ಫಲಗಳು ಅನಂತವಾಗಿ ಹೆಚ್ಚಾಗುತ್ತವೆ ಮತ್ತು ಶಾಶ್ವತವಾಗಿ ಉಳಿ ಉಳಿಯುತ್ತವೆ ಎಂದು ನಂಬಲಾಗಿದೆ. ಈ ವರ್ಷ ಅಕ್ಷಯ ತೃತೀಯ ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬರುತ್ತಿದೆ. ಈ ವರ್ಷ ಅಕ್ಷಯ ತೃತೀಯ ಹಬ್ಬವು ಬಹಳ ವಿಶೇಷವಾದ ಜ್ಯೋತಿಷ್ಯ ಕಾಕತಾಳೀಯಗಳೊಂದಿಗೆ ಬರಲಿದೆ. ಈ ದಿನದಂದು ಅನೇಕ ಅಪರೂಪದ ಮತ್ತು ಅತ್ಯಂತ ಮಂಗಳಕರವಾದ ರಾಜಯೋಗಗಳು ರೂಪುಗೊಳ್ಳುತ್ತಿದ್ದು, ಇದು ಸಂಪತ್ತು, ಸಮೃದ್ಧಿ ಮತ್ತು ಅನಂತ ಆನಂದವನ್ನು ಉಂಟುಮಾಡುತ್ತದೆ, ಅತ್ಯಂತ ಪ್ರಬಲವಾಗಿರುತ್ತದೆ. ಈ ದಿನ ಚತುರ್ಗ್ರಹಿ ಯೋಗ, ಮಾಲವ್ಯ ಯೋಗ, ಲಕ್ಷ್ಮೀನಾರಾಯಣ ಯೋಗ, ಗಜಕೇಸರಿ ಯೋಗ, ರವಿ ಯೋಗ, ಸರ್ವತಾ ಸಿದ್ಧಿ ಯೋಗವಿದೆ. ಹೌದು ನೋಡಿ ವೀಕ್ಷಕರೇ, ಗಜಕೇಸರಿ ಯೋಗದಿಂದಾಗಿ ವೃಷಭ ರಾಶಿ ಚಕ್ರದ ಜನರಿಗೆ ಈ ಸಮಯವು ತುಂಬ ಶುಭಕರವಾಗಿರುತ್ತದೆ. ಸಂಪತ್ತು, ಆಸ್ತಿ ಮತ್ತು ಹೂಡಿಕೆಗಳಲ್ಲಿ ಲಾಭ ಇರುತ್ತದೆ. ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತ ಪ್ರಗತಿಯ ಸಾಧನೆಗಳಿಗೆ ಮತ್ತು ಕುಟುಂಬ ಜೀವನವು ಸಂತೋಷವಾಗಿರುತ್ತದೆ. ಅಲ್ಲದೆ ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯ ಲೋಹಗಳಲ್ಲಿ ಹೂಡಿಕೆ ಮಾಡುವುದರಿಂದ ನಿಮಗೆ ಉತ್ತಮ ಲಾಭ ಲಾಭ ಪಡೆಯುವ ಸಾಧ್ಯತೆಗಳಿದೆ. ಮತ್ತು ನೋಡಿ ವೀಕ್ಷಕರೇ, ಕರ್ಕಾಟಕ ರಾಶಿಯವರಿಗೆ ಸರ್ವತಾ ಸಿದ್ಧಿ ಯೋಗವು ತುಂಬ ಪ್ರಬಲವಾಗಿದೆ. ಹಳೆಯ ಸಾಲಗಳಿಂದ ಮುಕ್ತರಾಗುತ್ತೀರಿ ಮತ್ತು ವಿದ್ಯಾರ್ಥಿಗಳು ಸಾರ್ಥಕತ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ಜನರಿಗೆ ಸಮಯ ಅನುಕೂಲವಾಗಿದೆ. ಆಸ್ತಿಯ ಲಾಭ ಪಡೆಯಬಹುದು ಮತ್ತು ಕೌಟುಂಬಿಕ ವಿವಾ ವಿವಾದಗಳನ್ನು ಪರಿಹರಿಸಬಹುದು. ಮತ್ತು ಸಿಂಹರಾಶಿಯವರಿಗೆ ಏನೇನು ಅನುಕೂಲಗಳಿವೆ ಅಂತ ನೋಡೋದಾದರೆ ನೋಡಿ ವೀಕ್ಷಕರೇ, ಸಿಂಹರಾಶಿಯವರಿಗೆ ಲಕ್ಷ್ಮೀನಾರಾಯಣ ಯೋಗವು ಅತ್ಯಂತ ಶುಭವಾಗಿರುತ್ತದೆ. ಈ ಸಂಯೋಜನೆಯಿಂದಾಗಿ ಸಂತೋ ಸಂಪತ್ತು ಹೆಚ್ಚಾಗುವ ಬಲವಾದ ಸೂಚನೆಗಳಿವೆ. ವ್ಯವಹಾರಗಳಲ್ಲಿ ಹಠಾತ್ ಭಾರಿ ಲಾಭಗಳು ಉಂಟಾಗಬಹುದು. ಅದರೊಂದಿಗೆ ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸು ಮತ್ತು ಸ್ಥಾನ ಮತ್ತು ಪ್ರತಿಷ್ಠೆಯಲ್ಲಿ ಹೆಚ್ಚಳವೂ ಸಾಧ್ಯತೆಗಳಿದೆ. ಹಾಗೆ ವೀಕ್ಷಕರೇ, ತುಲಾರಾಶಿಯವರ ಬಗ್ಗೆ ನೋಡೋದಾದರೆ, ತುಲಾರಾಶಿ ಚಕ್ರದ ಜನರು ಶುಕ್ರನಿಂದ ಉಂಟಾಗುವ ಅಮೂಲ್ಯ ಯೋಗ ಲಾಭವನ್ನು ಪಡೆಯುತ್ತಾರೆ. ಜೀವನ ಶೈಲಿಯಲ್ಲಿ ಸಕಾರಾತ್ಮಕ ಬದಲಾವಣೆಗಳಿವೆ. ಪ್ರೇಮ ಸಂಬಂಧದಲ್ಲಿ ಮಾಧುರ್ಯ ಉಳಿಯುತ್ತದೆ. ಹಣಕಾಸಿನ ಯೋಜನೆಗಳು ಯಶಸ್ವಿಯಾಗುತ್ತದೆ ಮತ್ತು ಕಲಾಕ್ಷೇತ್ರಗಳಲ್ಲಿ ಖ್ಯಾತಿ ಮತ್ತು ಗೌರವ ಪ್ರಾಪ್ತಿಯಾಗುತ್ತದೆ.
ವೃಶ್ಚಿಕ ರಾಶಿಯವರಿಗೆ ಗುರು ಮತ್ತು ಚಂದ್ರನ ಸಂಯೋಗದಿಂದಾಗಿ ಗಜಕೇಸರಿ ರಾಜಯೋಗ ಪರಿಣಾಮಕಾರಿಯಾಗುತ್ತದೆ. ಈ ಸಮಯದಲ್ಲಿ ಹೊಸ ಆದಾಯ ಮೂಲಗಳು ಸೃಷ್ಟಿಯಾಗುತ್ತವೆ. ಮಾನಸಿಕ ಶಕ್ತಿ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ಯಶಸ್ಸನ್ನು ಪಡೆಯಬಹುದು ಮತ್ತು ಪಾಲುದಾರಿಕೆಯಲ್ಲಿ ಲಾಭವಿರುತ್ತದೆ. ಮಕರ ರಾಶಿ ಯಾರೆಲ್ಲ ಇದ್ದೀರಾ, ನಿಮಗೆ ಹೇಳುವುದಾದರೆ ಮಾಲವ್ಯ ಯೋಗವು ತುಂಬ ಪ್ರಯೋಜನಕಾರಿಯಾಗಲಿದೆ. ಈ ಸಮಯದಲ್ಲಿ ಜೀವನದಲ್ಲಿ ಐಷಾರಾಮಿ ಮತ್ತು ಸೌಕರ್ಯಗಳು ಹೆಚ್ಚಾಗುತ್ತವೆ ಮತ್ತು ಕೆಲಸದ ಸ್ಥಳಗಳಲ್ಲಿ ಗೌರವ ಮತ್ತು ಬತ್ತಿಗೆ ಅವಕಾಶಗಳು ಸಿಗುತ್ತಿವೆ. ಹೊಸ ವಾಹನ ಮತ್ತು ಆಸ್ತಿಯನ್ನು ಖರೀದಿ ಖರೀದಿಸುವ ಸಾಧ್ಯತೆ ಇರಬಹುದು ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಪ್ರಮುಖ ಸುಧಾರಣೆಗಳು ಲಕ್ಷಣಗಳಿವೆ. ಮತ್ತು ನೋಡಿ ವೀಕ್ಷಕರೇ, ಮೀನರಾಶಿಯವರಿಗೂ ಕೂಡ ಈ ಗ ಈ ಯೋಗದಲ್ಲಿ ತುಂಬ ಅನುಕೂಲಗಳಾಗುತ್ತದೆ. ಮೀನರಾಶಿಯವರಿಗೆ ಶನಿ ಮತ್ತು ಬುಧ, ಶುಕ್ರ ಮತ್ತು ರಾಹು ಒಟ್ಟಿಗೆ ಇರುವುದರಿಂದ ಚತುರ್ಗ್ರಹ ಯೋಗವು ರೂಪುಗೊಳ್ಳುತ್ತಿದೆ. ಹೊಸ ಕೆಲಸ ಪ್ರಾರಂಭಿಸಲು ಈ ಸಮಯ ಸೂಕ್ತ. ಸಿಲುಕಿಕೊಂಡಿರುವ ಹಣ ಮರಳಿ ಪಡೆಯುವ ಸಾಧ್ಯತೆ ಇದೆ. ವಿದೇಶ ಪ್ರವಾಸ ಮಾಡುವ ಅಥವಾ ವಿದೇಶದಿಂದ ಪ್ರಯೋಜನ ಪಡೆಯುವ ಸಾಧ್ಯತೆಗಳು ಇವೆ. ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳೆ ಬೆಳವಣಿಗೆಗಳು ಕೂಡ ಇದೆ ಸ್ನೇಹಿತರೆ. ಮತ್ತು ನೋಡಿ ಸ್ನೇಹಿತರೆ, ಇದೇ ಏಪ್ರಿಲ್ ಮೂವತ್ತರಂದು ಅಕ್ಷಯ ತೃತೀಯ ದಿನದಂದು ಮನೆಗೆ ಏನಾದರೂ ಚಿನ್ನ ಅಥವಾ ಬೆಳ್ಳಿ ತಗೊಂಡು ಬಂದರೆ ತುಂಬ ಒಳ್ಳೆಯದು ಅಂತನ್ಬಿಟ್ಟು ತುಂಬ ದಿನಗಳಿಂದ ನೀವು ಕೇಳ್ತಾ ಇದ್ದೀರಾ. ನೋಡಿ, ನೀವು ಆವತ್ತು ಚಿನ್ನ ಬೆಳ್ಳಿಯನ್ನೆಲ್ಲ ಪ್ರತಿಯೊಂದು ಏನಾದರೂ ಒಂದು ಮನೆಯೊಳಗೆ ತಗೊಬಂದರೆ ತುಂಬ ಶುಭ ಫಲ ಸಿಗುತ್ತದೆ. ಅದರ ಜೊತೆಗೆ ನೀವು ನಿಮ್ಮ ಕೈಯಲ್ಲಿ ನಿಮಗೆ ಆದಷ್ಟು, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಆದಷ್ಟು ಬಡ ಜನಗಳಿಗೆ ಸ್ವಲ್ಪ ಸಹಾಯ ಮಾಡೋದ್ರಿಂದ ಕೂಡ ನೀವು ಉತ್ತಮ ಫಲಗಳನ್ನು ಪಡೆಯುತ್ತಿದ್ದೀರಿ. ನೋಡಿ ಸ್ನೇಹಿತರೆ, ಈ ಅಕ್ಷಯ ತೃತೀಯ ಬಗ್ಗೆ ಮಾಹಿತಿ ಇದು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.